ಕವಿತೆಯ ಶೀರ್ಷಿಕೆ ರಾಧೆಯ ಒಲವಿನೋಲೆ. ಲೇಖಕಿ ಹಾಗೂ ವಾಚನ ಶ್ರೀಮತಿ ಪುಷ್ಪಾ ರಾಠೋಡ್. ಹೇ ಹೃದಯೇಶ್ವರ, ಬೆನ್ನು ಮಾಡಿ ನಡೆದೇ ಬಿಟ್ಟೆ, ಏನೂ ನಡೆದಿಲ್ಲ ಎನ್ನುವಂತೆ. ಏಕೆ ನಟಿಸುವೆ ಎಲ್ಲ ಮರೆತವನಂತೆ? ಕಂಡ ಕನಸ ಮಳೆ ಬಿಲ್ಲು ಕರಗಿತೆ, ಈ ರಾಧೆಯ ನೆನಪು ಬಾರದೆ ಹೋಯಿತೆ. ನೀನೇನೋ ನಿನ್ನ ಕರ್ತವ್ಯದ ಪಥದಲ್ಲಿ ನಡೆದೆ, ನಾನಾವ ದಾರಿಯಲ್ಲಿ ಸಾಗಲಿ? ನಮ್ಮಿಬ್ಬರ ಹೃದಯಗಳ ನಡುವೆ ಈಗ ಹರಿಯುತ್ತಿಹಳು ಯಮುನೆ. ಯಮುನೆಯಲ್ಲ ಅವಳು, ಎದುರಿಗೆ ಬಂದಂತಿದೆ ಯಮನೆ. ಭಗವಂತನಾದರೇನು, ಕಂದನೇ ಅಲ್ಲವೇ ನೀನು ಯಶೋಧೆಗೆ? ಇಷ್ಟಪಟ್ಟವರ ಬಿಟ್ಟು ಹೊರಡುವ ಸ್ಥಿತಿ ನಿನಗೆ. ನೀ ಕೊಟ್ಟ ನವಿಲುಗರಿಯೇ ಒಲವಿನಾಸರೆ ನನಗೆ. ಕುರುಕ್ಷೇತ್ರವ ಗೆದ್ದ ನಿನಗೆ ನನ್ನ ಹೃದಯದ ಕೂಗಿಗೆ ಸೋಲಬೇಕು ಎನಿಸಲೇ ಇಲ್ಲವೇ? ಪಟ್ಟದರಸಿಯರ ಮಧ್ಯ ನಿನ್ನ ಮನ ನನ್ನ ಕಾಣಬೇಕೆಂದು ಪಟ್ಟು ಹಿಡಿಯದೆ ಹೋಯಿತೆ. ಒಲವ ದೋಣಿಯು ಮುಳುಗಿ ಹೋಯಿತೆ, ಊರ ಕೀರಿಯ ದೃಷ್ಟಿ ತಾಕಿತೆ. ಈ ರಾಧೆಯ ಬದುಕು ಸುಲಭವಲ್ಲ, ಮರುಜನ್ಮಕ್ಕೆ ನನ್ನನ್ನು ರುಕ್ಮಿಣಿಯಾಗಿಸು. ನೀ ಕೊಟ್ಟ ನವಿಲುಗರಿಯೇ ನಮ್ಮ ಪ್ರೇಮದ ಸಿರಿಯೆಂದು ಬಂದೊಮ್ಮೆ ಅರ್ಥೈಸು. ಮತ್ತೆ ಬೆಳದಿಂಗಳ ಕಾಂತಿ ಹೊದ್ದ ಯಮುನೆಯ ತೀರದಲ್ಲಿ ನಿನ್ನ ಭುಜಕ್ಕೊರಗಿ ಕೊಳಲನಾದಕ್ಕೆ ತಲೆದೂಗುವ ಆಸೆ. ಈ ನತದೃಷ್ಟಳ ಕನಸು ನೆರವೇರುವುದಾ ಹೇಳು ಓ ಮನಸ್ಸೇ. ಬೇಡವೆಂದು ಚೆಲ್ಲಿದ ನಿನ್ನ ನೆನಪುಗಳಿಗೂ ತುಂಟ ಕುತೂಹಲವೇನೋ? ನಸುಕಿನ ಚಳಿಯಲ್ಲೂ ಮರಳಿ ಆಗಮಿಸಿ ನನ್ನೆಡೆಗೆ ಕುಹಕದ ಮಂದಹಾಸದ ಮುದ್ರೆಯನ್ನೊತ್ತಿ ಮನವ ಕೆರಳಿಸಿ ಮೌನ ವೇದನೆಯಲ್ಲಿ ಬೇಯಿಸಿ ಈ ಬದುಕಿನ ಒಬ್ಬಂಟಿ ಯಾನದುದ್ದಕ್ಕೂ ಒಂಟಿಯಾಗಿ ಬಿಡದೆ ನನ್ನ ಸಹಚರರಾಗುವ ನಿನ್ನ ಸಿಹಿ ನೆನಪುಗಳೇ ಸಾಕೆನಗೆ. ಇನ್ನು ಸಾನ್ನಿಧ್ಯವಿದ್ದರೆ ಅದು ನಿನ್ನ ಆರಾಧನೆಗೆ. ನದಿಯಾಚೆಗಿನ ಶ್ವೇತಪರ್ವತ ಶಶಿ ಬರಲು ಬೆಳ್ಳಿಯ ಬೆಳದಿಂಗಳ ಚೆಲ್ಲುತ್ತಾ ನಿನ್ನ ಸ್ವಾಗತವ ಕೋರಿ ನವಿಲು ಹಾಸಿದೆ ನವಿಲುಗರಿ. ಮೆಲ್ಲ ಬೀಸಲು ತಂಗಾಳಿ ನಿನ್ನೊಲವ ಸ್ಪರ್ಶವ ನೆನಪಿಸುತ್ತಲೇ ಕೊಳಲನಾದವ ಕೇಳದೆ ಮನವಿದು ಮಂಕಾಗಿದೆ. ತೂಗು ಮಂಚವು ನಿನ್ನನುಪಸ್ಥಿತಿಯ ಅಣಕಿಸುತ್ತಿದೆ. ಒಂಟಿ ನಾನೆಂದು ಕೊರಗಲಾರೆ ಮಾಧವ ನಾನೆಂದು, ಎಲ್ಲೆಡೆ ನೀನಿರುವೆ ನನ್ನ ಮನದಾಳವ ಆಲಿಸುತ್ತಿಹೆ ಎನ್ನುತ್ತ ನಿಸರ್ಗವು ನುಡಿಯುತ್ತಿರೆ ನಮ್ಮೊಲವಿಗೆ ಪ್ರಕೃತಿಯೇ ಸಾಕ್ಷಿಯಾದಂತಿದೆ. ಕಣ್ಣು ಮುಚ್ಚಿದರೂ ನೀನೇ ನನ್ನ ಕನಸಲ್ಲಿ, ಕಣ್ಣು ತೆರೆದರೆ ಸದಾ ನಿನ್ನ ನಿರೀಕ್ಷೆಯಲ್ಲಿ. ನನ್ನ ಮನವ ಅರಿತು ಒಲವಿನಲ್ಲಿ ಬೆರೆತ ನಿನ್ನೊಲವ ಸಾಂಗತ್ಯದ ಸಿಹಿ ಅನುಭವವೇ ಹಿತವೆನಿಸುವಾಗ ಎಲ್ಲ ಬಂಧನಗಳನ್ನೂ ಮೀರಿದ ಈ ಬಂಧವ ನಿನ್ನಷ್ಟು ನಾ ತಿಳಿಯದಾದೆ.
ಈ ವಿಷಯದಲ್ಲಿ ನೀನು ನನಗೆ ನೀಡುವ ಜ್ಞಾನಾಮೃತ ಕಹಿಯೆನಿಸಿದ್ದೂ ಇದೆ. ನಿನ್ನ ಪಾದಕಮಲಗಳ ಸೇವೆಯ ಭಕ್ತಿ ಪರಾಕಾಷ್ಠೆಯಲಿ ಮಿಂದೇಳ ಬಯಸಿದ ಈ ಜೀವವು ಅನುಗಾಲ ನಿನ್ನ ಸನಿಹವನ್ನೇ ಬೇಡಿದೆ. ಜಗದೆಲ್ಲ ಜಂಜಡಗಳ ತೊರೆದು ಬಂದುಬಿಡು ತಡಮಾಡದೆ, ವಾಸ್ತವವ ಮರೆತು ನಿನ್ನೊಲವ ಧ್ಯಾನದಲ್ಲಿ ಅನುರಕ್ತಳಾಗಿ ಕಾಯುತಿಹಳು ನಿನ್ನ ರಾಧೆ.